ನಮಗಿಲ್ಲಿ ಒಂದ್ ಸ್ವಲ್ಪ ತ್ರಾಸ ಇತ್ರಿ ಭಾಳ, ಅದೆಲ್ಲ ಕಡಿಮೆ ಆಗೈತ್ರಿ. ತೀರ್ಥ ಸ್ನಾನ ಮಾಡೋದ್ರಿಂದ ಎಲ್ಲ ಭಾರಿ ಒಳ್ಳೇದಾಗ್ಯದ್ರಿ. ಹೊಟ್ಟೆ ಒಳಗೆ ಭಾಳ ತ್ರಾಸ ಇತ್ರಿ ನಮಗೆ, ಎಲ್ಲ ಪರಿಹಾರ ಆಗೈತ್ರಿ. ಪ್ರಾಬ್ಲಮ್ ಒಂದು ಎರಡು ವರ್ಷದಿಂದ ಪ್ರಾಬ್ಲಮ್ ಇತ್ರಿ, ಈಗೆಲ್ಲ ಕ್ಲಿಯರ್ ಆಗೈತ್ರಿ. ಪೂರಾ ಪವರ್ಫುಲ್ ಐತ್ರಿ ದೇವ್ರ, ಏನು ಪ್ರಾಬ್ಲಮ್ ಇಲ್ಲ.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯೆ ಇರುವ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಪ್ರಿಯ ವೀಕ್ಷಕರೇ, ಶ್ರೀ ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಂದು ಶ್ರೀ ಚಕ್ರವನ್ನು ಭಕ್ತರ ತಲೆಯ ಮೇಲಿಟ್ಟು ಅರಿಶಿಣ ಸ್ನಾನವನ್ನು ಮಾಡಿಸುತ್ತಾರೆ. ಈ ಸ್ನಾನವನ್ನು ಮಾಡಿಸಿಕೊಳ್ಳುವುದರಿಂದ ಭಕ್ತರಿಗೆ ಇರುವಂತಹ ನೂರಾರು ಕಾಯಿಲೆಗಳು ವಾಸಿಯಾಗುತ್ತಿವೆ.
ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದವರು. ನಾವು ಇಲ್ಲಿ ದೇವಸ್ಥಾನಕ್ಕೆ ಬರಬತ್ರಿ ಮೂರನೇ ಬಾರಿ ಬರಕತ್ತಿದ್ವಿ ರೀ. ನಮಗಿಲ್ಲಿ ಒಂದ್ ಸ್ವಲ್ಪ ತ್ರಾಸ ಇತ್ರಿ ಭಾಳ, ಅದೆಲ್ಲ ಕಡಿಮೆ ಆಗೈತ್ರಿ. ತೀರ್ಥ ಸ್ನಾನ ಮಾಡೋದ್ರಿಂದ ಎಲ್ಲ ಭಾರಿ ಒಳ್ಳೇದಾಗ್ಯದ್ರಿ. ಹೊಟ್ಟೆ ಒಳಗೆ ಭಾಳ ತ್ರಾಸ ಇತ್ರಿ ನಮಗೆ, ಎಲ್ಲ ಪರಿಹಾರ ಆಗ್ಯದ್ರಿ. ಸಮಸ್ಯೆ ಒಳಗೆ ಹೊಟ್ಟೆ ನೋವು ಭಾಳ ಜಾಸ್ತಿ ಇತ್ರಿ. ಎಲ್ಲಿ ತೋರಿಸಿದ್ರು ಏನು ಕಡಿಮೆ ಆಗ್ತಾ ಇದ್ದಿದ್ದಿಲ್ರಿ. ಅದು ಮಾಡಿಸಿದ್ದಿತ್ತು ಏನಿತ್ತು ಗೊತ್ತಿದ್ದಿಲ್ರಿ. ಹೊಟ್ಟೆ ಕಡಿಮೆ ಆಗೈತ್ರಿ, ಎಲ್ಲ ಪೂರಾ ಕಡಿಮೆ ಆಗೈತ್ರಿ. ಪ್ರಾಬ್ಲಮ್ ಒಂದು ಎರಡು ವರ್ಷದಿಂದ ಪ್ರಾಬ್ಲಮ್ ಇತ್ರಿ, ಈಗೆಲ್ಲ ಕ್ಲಿಯರ್ ಆಗೈತ್ರಿ. ಪೂರಾ ಪವರ್ಫುಲ್ ಐತ್ರಿ ದೇವ್ರ, ಏನು ಪ್ರಾಬ್ಲಮ್ ಇಲ್ರಿ. ಬಂದ್ರೆ ಎಲ್ಲ ಒಳ್ಳೇದಾಗತ್ತೆ ರೀ. ಎಲ್ಲರಿಗೂ ಬರ್ಬ ಬರ್ತಾ ಇರ್ಬೇಕ್ರಿ.
ಮಂಡ್ಯ ಔಷಧಿ ಬೋರ್ಡಲ್ಲಿರೋದು. ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಪರವಾಗಿಲ್ಲ. ಬಂದಮೇಲೆ ಸ್ವಲ್ಪ ಕಾಲು ಸ್ವಲ್ಪ ನೋವಿತ್ತು, ಸ್ವಲ್ಪ ಪರವಾಗಿಲ್ಲ. ಒಂದು ಎರಡು ಮೂರು ನಾಲ್ಕೈದು ವರ್ಷದಿಂದ ಸಮಸ್ಯೆ ಇತ್ತು, ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ.
ನನ್ನ ಹೆಸರು ವಾಸುದೇವ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನನ್ನ ಜೊತೆ ನನ್ನ ಮಗ ಮತ್ತು ನನ್ನ ಹೆಂಡತಿ ಇಬ್ಬರು ಬಂದಿದ್ದಾರೆ. ಇದು ನಮ್ಮದು ನಾಲ್ಕು ಮೂರನೇ ವಾರ ನಾವು ಬರ್ತಾ ಇರೋದು. ನನಗೆ ಏನೋ ಒಂದಷ್ಟು ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ. ಆಮೇಲೆ ನಮಗೇನೋ ಒಂದಷ್ಟು ಹೇಳಿದ್ದಾರೆ, ಅಪ್ಪ, ಅದನ್ನು ಪಾಲಿಸ್ತಾ ಇದ್ದೀವಿ. ನಮ್ಮ ಹುಡುಗನ ಉದ್ಯೋಗ ಮತ್ತು ವಿವಾಹ ಆಗಬೇಕು, ಅವನಿಗೆ ಮದುವೆ ಆಗಬೇಕು, ಅದ್ರ ಬಗ್ಗೆ ಕೇಳ್ಕೊಳ್ಳೋದಕ್ಕೂ ಬಂದಿದ್ದೀವಿ. ಸೊ ಅವನಿಗೆ ಉದ್ಯೋಗದಲ್ಲಿ ನಾವು ಸುಮಾರು ಕಳ್ಕೊಂಡಿದ್ದೀವಿ, ದುಡ್ಡು ಕಳ್ಕೊಂಡಿದ್ದೀವಿ. ದುಡ್ಡು ಕೊಡಿ ಈಸ್ಕೊಂಡವ್ರು ವಾಪಸ್ ಕೊಡ್ತಾಯಿಲ್ಲ. ಅದು ಸುಮಾರು ಒಂದು ಅಪ್ಪ ಅರವತ್ತು ಎಪ್ಪತ್ತು ಲಕ್ಷ ಹೋಗಿದೆ. ಉದ್ಯೋಗದಲ್ಲಿ ಅವನು ಬಿಸ್ನೆಸ್ ಮಾಡಿಸ್ತೀನಿ ಅಂತ ಅವನಿಗೂ ಮೋಸ ಮಾಡೋ ಒಂದು ಎರಡು ಕೋಟಿ ಮೋಸ ಮಾಡಿದ್ದಾರೆ. ಸೊ ಅದೆಲ್ಲ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ. ಏನೋ ನಂಬಿದ್ದೀವಿ, ನಂಬಿರೋದ್ರಿಂದ ನಮ್ಗೆ ಒಳ್ಳೇದಾಗಲಿ, ನಮ್ಮ ಮಗನ್ಗೆ ಒಳ್ಳೇದಾಗಲಿ ಅಂತ, ಯಾಕಂದರೆ ಅವ್ನಿಗೆ ಮೂವತ್ತಾರು ವರ್ಷ, ಒಳ್ಳೇದಾಗಲಿ ಅಂತ ಬಂದಿದ್ದೀವಿ.
ಭಕ್ತರಿಗೆ ಏನಾದರೂ ಚರ್ಮರೋಗ ಸಮಸ್ಯೆ ಇದ್ದರೆ ಈ ನೀರನ್ನು ಒಮ್ಮೆ ಹಾಕಿಸಿಕೊಂಡರೆ ಸಾಕು, ಸಂಪೂರ್ಣವಾಗಿ ಚರ್ಮರೋಗ ವಾಸಿಯಾಗುತ್ತದೆ. ಮಂಡಿ ನೋವು, ಸೊಂಟ ನೋವು, ತಲೆನೋವು, ಸುಸ್ತು, ಬಾಧೆ, ಸಂಕಟ, ಏನೇ ಕಷ್ಟಗಳಿದ್ದರೂ ಶ್ರೀಚಕ್ರದ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿದರೆ ಸಾಕು, ಎಲ್ಲ ಕಾಯಿಲೆಗಳು ವಾಸಿಯಾಗುತ್ತವೆ.
ನಮ್ಮ ಮನ್ಯಾಗ ನಾವು ಮ- ನಾ ಮಾಡಿದ ಮನೇನ ನಮ್ಮ ಮಕ್ಕಳೇನು ಮನೆ ಕಟ್ಟ್ಯಾರ ಮಾಡ್ಕೊಟ್ಟಲ್ಲ, ಅವು ಎಲ್ಲ ಆರಾಮಿರ್ಬೇಕು. ಒಬ್ಬನ ಕಾಲು ನೋವು ಅಂತ ಯಾರು ಮೂರು ಮಂದಿನೂ ಮನೆ ಇಲ್ಲ ನಮಗೆ, ಮನೆ ಆಗ್ಬೇಕು, ಆರೋಗ್ಯ ಚೆನ್ನಾಗಿಡ್ಬೇಕು. ನಮ್ಮ ಮೊಮ್ಮಕ್ಳು ಓದ್ತಾವು, ಚೆನ್ನಾಗಿ ನಮ್ಮ ಆಗ್ಬೇಕು. ಅವ್ರು ನೋ ಕೆಲಸ ಓದಾಕತ್ತೆ ಒಟ್ಟು ಹುಡ್ರು, ನಾಲ್ಕು ಗಂಡು ಹುಡ್ರು ಚೆನ್ನಾಗ್ ಆಗ್ಬೇಕು, ನನಗೆ ಚೆನ್ನಾಗ್ ಆಗ್ಬೇಕು. ಏ ಭಾಳ ಮತ್ತೆ ಹೇಳಿದ್ಕೆ ಬಂದವ್ರಿ, ಅಲ್ಲಿಂದ ನಂಬಿಕೆ ಇರೋದಕ್ಕೆ ಇಲ್ಲಿಗೆ ಬಂದೀವಿ ನಾವು, ಒಳ್ಳೇದಾಕತ್ತೆ ಅಂದಕ್ಕೆ. ಹ್ಞೂ ನೋಡಿ ಚೆನ್ನಾಗೈತೆ ರೀ. ಹ್ಞೂ ಎಲ್ಲಿ ಹೋಗ್ರಿ ಚೆನ್ನಾಗಾಕತ್ತೆ ಅಂತ ಹೇಳ್ತಾರೆ, ಚೆನ್ನಾಗಾದ್ರೆ ಹೇಳೇ ಹೇಳ್ತಾರೆ ಎಲ್ಲರಿಗೆ. ಮತ್ತು ನಮ್ಗೆ ಹಿಂಗೆ ಫೋನ್ಯಾಗ ನೋಡಿದ್ರೆ ಚೆನ್ನಾಗಂತ ನಮ್ಮ ಅಳಿಯ ನಮ್ಮ ಮಗಳು ಅದು ಆರಾಮಿದ್ದೆಲ್ಲ ಕರ್ಕೊಂಬಂದೀವಿ ನಾವು.
ನಾವು ನೆ ಬಾಗಲಕೋಟೆ ಹತ್ರ ಹಳ್ಳಿ ಕ್ಯಾ ನಿಡಗುಂದಿ ಅಂತ, ಅಲ್ಲಿಂದ ಬಂದಿದ್ದೇವೆ. ಇಲ್ಲಿ ಮಗ ಸೊ ಅಳಿಯ ಇರ್ತಾರೆ ಬ ಬೆಂಗಳೂರಲ್ಲಿ, ಅವ್ರ ಮನೆಗೆ ಬಂದಿದ್ದೇವೆ. ಅವ್ರು ಬರಾಕತ್ತಿದ್ರು, ಕರ್ಕೊಂಡು ಬಂದಾರೆ ನಮ್ಮನ್ನು. ನಮ್ಗೆ ಹೊಟ್ಟೆ ತ್ರಾಸೈತಿ. ಈಗ ಎರಡನೇ ಎರಡನೇ ಹುಣ್ಣಿಮೆ ಇದು. ನೋಡೋಣ, ಇನ್ನೊಂದು ಹುಣ್ಣಿಮೆ ಹೇಳಿದ್ದಾರೆ, ನೋಡೋಣ ಏನಾಗುತ್ತೆ.
ನಮ್ಮದು ನೆಲಮಂಗ್ಲ ಹತ್ರ ಕೆಂಪ್ಲಿಂಗ್ನಹಳ್ಳಿ. ನಾ ಮೂರು ಮೂರನೇ ವಾರದಿಂದ ಬರ್ತಿದ್ದೀನಿ. ನನಗೆ ಮಾನಸಿಕ ಪ್ರಾಬ್ಲಮ್ ಇದೆ, ಅದರ ಅದರಿಂದ ಬಂದಿದ್ದೀನಿ. ಹುಷಾರಾಗುತ್ತೆ ಅಂತ ನಂಬಿಕೆ ಇದೆ, ನಂಬಿಕೆ ಇಟ್ಕೊಂಡು ಬಂದಿದ್ದೀನಿ. ತಲೆನೋವು, ಮಾನಸಿಕ ತಲೆನೋವು ಒಂದು ವರ್ಷದಿಂದ. ತೀರ್ಥ ಸ್ನಾನ ಮಾಡಿಸಿ ಮೂರು ಮೂರು ವಾರ ಇಲ್ಲಾಂದರೆ ಐದು ವಾರ ಅಂತ ಹೇಳಿದ್ದಾರೆ, ಪರವಾಗಿಲ್ಲ.
ಹಲೋ, ನಾವು ದಾವಣಗೆರೆ, ನಮ್ಮ ಹೆಸರು ರೇಣುಕಾ ಅಂತ. ನನಗೆ ಮೈಯಲ್ಲಿ ಭಾಳ ಹುಷಾರಿದ್ದಿಲ್ಲ, ಮಾನಸಿಕ ಕಾಯಿಲೆ ಒಂದು ಟೈಪ್ ಆಗಿತ್ತು, ಮತ್ತು ಕಾಲು ನೋವು. ಭಾಳ ಆಸ್ಪತ್ರೆ ತೋರಿಸಿದ್ದೇವೆ ಊರಲ್ಲೆಲ್ಲ. ಅದಕ್ಕೆ ಇಲ್ಲಿ ಮೊಬೈಲ್ನಲ್ಲಿ ಬಿಟ್ಟಿದ್ರು, ಈ ಥರ ಬಂದರೆ ಒಳ್ಳೇದಾಗುತ್ತೆ ಅಂತೇಳಿ. ನಾವು ಅದಕ್ಕೆ ನಮ್ಮ ಮನೆಯವ್ರು ಕರ್ಕೊಂಬಂದ್ರು, ಬಾ ಇಲ್ಲಿ ಹೋದ್ರೆ ಹುಷಾರಾಗುತ್ತೆ. ನಾನು ಮಾ ಭಾಳ ಮಾತ್ರೆ ನುಂಗ್ತದಾನೆ, ಈಗೂ ಮಾತ್ರೆನೇ ಬಿಟ್ಟಿಲ್ಲ. ಭಾಳ ಒಂದೂವರೆ ಲಕ್ಷ ಆಸ್ಪತ್ರೆಗೆ ಹಾಕಿದ್ದೇವೆ. ಹ್ಞೂ ಭಾಳ ಮಾನಸಿಕ ಒಂಥರ ಮನರೋಗ ಆದಂಗೆ. ಅದೇ ಹೊಟ್ಟೆಯಲ್ಲಿ ನೀರು ತುಂಬಿದ್ದು, ಫಸ್ಟ್ ಲಿವರು ಇದಾಗಿತ್ತು ಅಂದರು, ಇನ್ಫೆಕ್ಷನ್ನು. ಮತ್ತೆ ಈಗ ಒಂಥರ ಮ ಹೊಟ್ಟೆ ಸಂಕಟ, ಸಮಾಧಾನ ಇರಲ್ಲ, ಮಾನಸಿಕ ಒಂಥರ ಡವ ಡವ ಇದೆ, ಈ ಥರ ನಿದ್ದೆ ಬರಲ್ಲ, ಈ ಥರ ಎಲ್ಲ ಆಗ್ತಾ ಇದೆ. ನಂಬಿಕೆ ಇದೆ, ಅದೇ ನೋಡಿ ಬಂದಿದ್ದೇವೆ, ನಂಬಿಕೆ ಇದೆ. ಓಕೆ, ಹಾಂ.
ನಾವು ದಾವಣಗೆರೆಯಿಂದ ಬಂದಿರೋದು. ನನ್ನ ನೇಮ್ ಸೌಂದರ್ಯ. ನಾವು ನಮ್ಮ ಅಪ್ಪ ಅಮ್ಮನ ಜೊತೆ ಬಂದಿದ್ದೀನಿ. ನಮ್ಮ ಅಮ್ಮಗೆ ಹುಷಾರಿರಲಿಲ್ಲ, ಹಂಗಾಗಿ ಬಂದಿದ್ದೀವಿ. ನಮಗೆ ಯೂಟ್ಯೂಬಲ್ಲಿ ನೋಡಿ ಗೊತ್ತಾಯಿತು, ಹಂಗಾಗಿ ಪುಣ್ಯಕ್ಷೇತ್ರ ಅಂತ ಬಂದ್ವಿ. ಒಳ್ಳೆಯದಾಗುತ್ತೆ ಅಂತ. ಹಾಂ, ನಂಬಿಕೆ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಿಮೆಯನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.